ಈ ಹತ್ತು ದಿವಸ ಹಿಂದ್ಗಡೆ ನಾಯಿ ಕಚ್ಬಿಡೈತಿ.
ಗೌರ್ಮೆಂಟ್ ಶಾಪ್ ಹೋಗು, ಗೌರ್ಮೆಂಟ್ ಹಾಸ್ಪಿಟ್ಲ್,
ಹಾಂ, ಅದಕ್ಕೆ ಏ ಇಂಜೆಕ್ಷನ್ ಹಾಕ್ಸ್ಕೊಂಡಿಲ್ಲ.
ಇಂಜೆಕ್ಷನ್ ಹಾಕಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೂ ಇಂಜೆಕ್ಷನ್ ಹಾಕ್ತಾರೆ ಹೋಗು.
ಹಾಂ, ಅದಕ್ಕೆ ತಿನ್ಬೇಕು ತಿನ್ಬೇಕು ಅನ್ಸ್ತದೆ, ಕಚ್ಬೇಕು ಹಿಂಗೆ.
ನೀ ನಮ್ಮದೇನು ಮಾಡ್ತೀಯ? ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋದ್ರೆ
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಸಾಕು.
ನಮ್ಮನೆ ಕಡ್ದಾಗೇನ್ರಿ ನಮ್ಮನೆ ಕಡ್ದಾಗೇನ್ರಿ ನಮ್ಮನೆ ಕಡ್ದಾಗೇನ್ರಿ.
ಸ್ವಲ್ಪ ಕಾ ಮಾಂಸ ಕಚ್ಬಿಡ್ತೀನಿ.
ಏ ಸರಿ ನಡೆ ಕಡೆ, ನಮಗೆ ಯಾಕೆ? ಏಯ್ ಏಯ್ ಸುಮ್ಮನೆ ಬಿಡ್ತೀನಿ, ಬಿಡ್ತೀನಿ ನೋಡಿ ಏಟ್ ಮತ್ತೆ ಸುಮ್ಮನೆ ನಡೆ ಕಡೆ. ಏಯ್ ಸುಮ್ಮನೆ ನಡೆ ಆ ಕಡೆ, ಹಾಕ್ತ ನೋಡಿ ಏಟ್ ನಾನು. ಬಾ ಹಾಕ್ತ ನೋಡಿ ಏಟ್ ನಾನು, ಸುಮ್ಮನೆ ನಡೆ ಆ ಕಡೆ. ಏಯ್ ಬ ಹಾಕ್ತ ನೋಡಿ ಮತ್ತೆ. ಈಗ ನೀ ಸುಮ್ಮನೆ ನಡೆ, ಬಿಡ್ತದ ರೇಟು.
ಕಚ್ಬೇಕು
ಕಚ್ಚ ಈಗ ಇವತ್ತು ಅಲ್ಲಿ ರೋಡಿ ಕಚ್ಚ.
ಒಂದಿಷ್ಟೇ ಇಷ್ಟು ಮಾಂಸ.
ಹಾಂ ಮಾಂಸ ಕಚ್ಚ. ಸುಮ್ಮನೆ ಹೋಗ್ತಾ ನಾನು ಹಾಕ್ತ ನೋಡಿ ರೇಟ್ ಮತ್ತೆ ನಾನು. ನಡಿ ಸುಮ್ಮನೆ ನಡಿ. ಅಲ್ಲಿ ಕಚ್ಚ ಹೋಗೋ ಕಡೆ ಅಲ್ಲಿಗೆ ಓದ್ತದ ಗಾಡಿ ಓದ್.
ಎಲ್ಲಿ ಈ ಮಾಂಸ ಚೆನ್ನಾಗಿದೆ.
ಏ ಸುಮ್ಮನೆ ಹೋಗ, ನಾನು ಹಾಕ್ತ ನೋಡಿ ಏಟ್ ನಾನು. ಸುಮ್ಮನೆ ಹೋಗು, ಬಿಡ್ತಾನೆ ಹಾಕ್ ನೋಡಿ ಏಟ್ ಮತ್ತೆ. ಸುಮ್ಮನೆ ಹೋಗು, ಸುಮ್ಮನೆ ಹೋಗು. ನಿನ್ನ ಇಚ್ಛೆ ನೋಡು, ನಾನು ಹೇಳೋದಿಲ್ಲ. ಬಾ ಹಾಕ ಹಾಕ್ ಬಿಡ್ತ ನೋಡು, ಮತ್ತೆ ಬಾರಿಸಿ ಬಿಡ್ತ ನೋಡು, ಮತ್ತೆ ನಾನು ಹೇಳ್ತ ನೋಡು, ಮತ್ತೆ ಹಾಕ್ ಬಿಡ್ತ ನೋಡು, ಮತ್ತೆ ಬಾರಿಸಿ ಬಿಡ್ತ ನೋಡು, ಮತ್ತೆ ನಾನು ಹೇಳ್ತ ನೋಡು, ಮತ್ತೆ ಎರಡನೇ ಚಾನ್ಸ್ ಹೇಳೋ ಚಾನ್ಸ್ ಆ ಕಸ್ತಾನಂತ ನನಗೆ ಮತ್ತೆ ಹೇಳ್ತ ನೋಡು ನಾನು. ಏಯ್ ಸುಮ್ಮನೆ ಹೋಗೋ. ಹಾಂ ಬ ಅಲ್ಲ ಕಸ್ತಾನಂತ ನನಗಿದ್ರ.
ಪೊಲೀಸವ್ರು ಮಾಡ್ತೀರಾ? ಪೊಲೀಸವ್ರು ಮಾಡಿಬಿಟ್ರೆ ಆಮೇಲೆ ಎಡವಟ್ಟಾಗುತ್ತೆ.
ಏಯ್ ಸುಮ್ಮನೆ ಹೋಗ.
ಇಲ್ಲ ಇಲ್ಲ, ಅವ್ರು ತಮಾಷೆ ಮಾಡಿದ್ರು.
ಏಯ್ ಸುಮ್ಮನೆ ಸಮಾಜ
ಈ ಆಯ್ತು, ಇಲ್ಲಿ ಕೇಳಿ, ಅಲ್ಲಿ ಕ್ಯಾಮ್ರಾ ಇದೆನಾ?
ಸುಮ್ಮನೆ ಹೋಗ್ತಾ.
ಆಯ್ತು, ಇಲ್ಲಿ ಕೇಳಿ
ಏ ಸುಮ್ಮನೆ ಹೋಗಿ, ನನಗೆ ಯಾಕೆ
ಅಣ್ಣ, ಇದು ಪ್ರೋಗ್ರಾಮು, ಅಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ದು ಯೂಟ್ಯೂಬು. ಹ್ಞೂ, ಸಾರಿ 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 ಅಣ್ಣ. ಅಲ್ಲಿ ನೋಡಿ,
ಸುಮ್ಮನೆ ಹೋಗಪ್ಪ. ನಮ್ಗೆ
ತಮಾಷೆ ಕೈ ಕೊಟ್ಬಿಡಿ.
ಹೋಗ ಯಾಕೆ
ಇಲ್ಲ ಕೈ ಕಚ್ಚಲ್ಲ ನಾನು, ನಾನು ಕಚ್ಚಲ್ಲ, ಪ್ರಾಮಿಸ್ ಕಚ್ಚಲ್ಲ.
ಬೇಡಪ್ಪ, ಹೋಗ. ಬೇಡ ಬೇಡ,
ಹಾ ನೋಡಿ ಅಣ್ಣ ಎಷ್ಟು ಸರಿ ಬರ್ತಾರೆ ನೋಡಿ.
ಹೋಗು. ಬೇಡ ಸ್ವಾಮಿ, ಹೋಗಪ್ಪ, ನಮ್ಗೆ ಯಾಕೆ ಬೇಡಪ್ಪ, ಬೇಡಪ್ಪ, ಸುಮ್ಮನೆ ಹೋಗು.
ಸರಿ ಕೈ ಕೊಟ್ಬಿಡಿ, ಕಚ್ಚಲ್ಲ. ಸರಿ ಹಾಯ್ ಮಾಡಿ. Hi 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 hi.
ಹೋಗಪ್ಪ.
ಏನಾಯ್ತು?
ಇದು ನಾಯಿ ಕಚ್ಬಿಟ್ಟಿತ್ತು ಹತ್ತು ದಿವಸ ಹಿಂದ್ಗಡೆ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ.
ಅದಕ್ಕೆ ನಾಯಿ ತರ ಅದಕ್ಕೆ ನಾಯಿ ತರ ಲೇ ನನ್ ಯಾಕೆ ಕಸ್ತೀಯ
ಓ
ಅಣ್ಣ? ಏನ್ ನೋಡೋಣ. ಏಯ್
ಓ
ಅಣ್ಣ ನೋಡೋಣ ಅಂದ್ಯ. ಏಯ್ ಯಾರ ಇದು? ಏನಣ್ಣ ಅಂದು? ಆರೇ ಏನ
ಫನ್ನಿ ವಿಡಿಯೋಸ್
ಏನ ಅಂದ? ನಮ್ಮಗ ನನ್ನ ಕೈ ಹಿಡ್ಕೊಬಿಟ್ಟಾನೆ. ಏಯ್ ನನ್ನ ಏಯ್ ಮಗ, ಏಯ್ ನೋಡಲೇ, ಏಯ್ ನನ್ನ ಮಗನ ಯಾಕ ಸಿಕ್ಕಾಕೊಬ್ಬ?
ಕಚ್ಚ ಕಚ್ಚ
ಏಯ್ ಮೇರ ಬೇಟ ಚೋಡ್ರೆ. ಏ ನೋಡುಗುರು ಅವನಿಗೆ. ಏಯ್ ಚೋಡ್ರೆ ಚೋಡ್ರೆ, ಮೇ ದೇಗ್ತಾ ಮೇ ದೇಗ್ತಾ
ಮಾಂಸ ಮಾಂಸ ಬೇಕು.
ಮಾಂಸ ಬೇಕು. ಇಲ್ಲೇ ಐತೆ ನೋಡ ಹೋಟ್ಲು.
ಎಲ್ಲಿ? ಇಲ್ಲಿ ಇಲ್ಲಿರೋ ಮಾಂಸ ಬೇಕು.
ಏ ಹೋಗಲ್ಲ ನಾನು. ನಡಿಯಲ್ಲ ಕಮ್ತ್ಕೊಂಡು ನಡಿಯ.
ಎಲ್ಲಿಗೆ ನಾನ್ ಬರಲ್ಲ, ಬಾಡಿಗೆ ಆಯ್ತು ನನಗೆ ಈಗ ಒಂದು ಗೊತ್ತಿಲ್ಲ. ನಾನು ನಿಜಾಗ್ಲೇ ಬರಲ್ಲ ಈಗ ನನಗೆ.
ನೀವು ತಪ್ಪಸ ಅಷ್ಟು ಬಿಡ, ನೀವು ತಪ್ಪಸ ಅಷ್ಟು ಬಿಡ.
ಯಾರಿಗಾರ ಮಾಂಸ ಬೇಕಂತೆ ಬಿಡು, ನನ್ಗೆ ಗೊತ್ತಿಲ್ಲಪ್ಪ.
ಏ ಅವ್ನು ತಪ್ಸಲೇ.
ಚೋಡ್ರ ಚೋಡ್ರ ಐಸನೆ
ಒಂದಿಷ್ಟು ಮಾಂಸ ತಿನ್ಬಿಡ್ತೀನಿ.
ಅದೆಲ್ಲ ತಿನ್ನೋ ಹೋಗಲ್ಲ.
ಯಾಕೆ
ನನಗೆ ಊಟ ಇಲ್ಲ ಹೋಗು.
ಊಟ ಇಲ್ವಾ? ಬನ್ನಿ, ನಾ ಇದ ಊಟ ಇಸ್ಕೊಡ್ತೀನಿ.
ನನಗೆ ಊಟ ಇಲ್ಲ,
ಬಾ, ನಾ ಇಸ್ಕೊಡ್ತೀನಿ, ನಾ ಇಸ್ಕೊಡ್ತೀನಿ ಬನ್ನಿ, ನಾ ಇಸ್ಕೊಡ್ತೀನಿ.
ಊಟನೇ ಇಲ್ಲ, ನಾಷ್ಟ ಇಲ್ಲ, ಊಟ ಇಲ್ಲ.
ನನಗೆ ಮಾಂಸ ಇಸ್ಕೊಡಿ, ನಾನು ಊಟ ಇಸ್ಕೊಡ್ತೀನಿ.
ಇಲ್ಲ ಕೊಡ್ತಾರೆ ನೋಡ. ಅದು ಬೇಡ ಕಣ. ಏಯ್ ಅದು ಬೇಡ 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 ಸುಮ್ಮನೆ.
ಬೇಡ
ಅದು ಬೇಡ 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 ಸುಮ್ಮನೆ.
ಬೇಡ, ಅದು ಬೇರೆ ಯಾವ್ದು ಬೇಕು?
ಊಟನೂ ಇಲ್ಲ, ನಾಷ್ಟನೂ ಇಲ್ಲ ಬೆಳಿಗ್ಗೆ.
ಸರಿ ಬನ್ನಿ, ನಾನು ಇಸ್ಕೊಡ್ತೀನಿ. ಬರ್ಬೇಕಂದ್ರೆ ಬರಬೇಕು, ಇಲ್ಲ ಮಾಂಸ ತಿಂತೀನಿ ನಾನು. ಬರ್ತೀರಾ ಇಲ್ಲ?
ಏಯ್ ನನ್ನ ಮಗನೇ ಯಾಕ
ಅವನ ಮೇಲೆ ಏನು ದಬ್ಬಾಳಿಕೆ ಮಾಡ್ತಾರೆ?
ನನಗೇನೆ ಕೇಳ್ತೆ, ನನ್ನ ಆಟದಲ್ಲೇ ಇದು ಮಾಡ್ತಾ ಇದೀಯಾ?
ಅವನ ಗಾಡಿಯಲ್ಲಿ ಕುತ್ಕೊಂಡ್ಬಿಟ್ಟು ಅವ್ರಿಗೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ನಾನೇನ ಮಾಡಿದೆ ಅವನಿಗೆ?
ನನಗೆ ಮಾಂಸ ಬೇಕು, ಮಾಂಸ ಬೇಕು. ಆ ಕಾಸಿಲ್ವಾ?
ಕಾಸಿಲ್ಲ ಕಣ.
ಈ ಫ್ರೀ ಮಾಂಸ ಇದೆಲ್ಲ ಇಲ್ಲಿ.
ಏ ಬಿಡಲೆ, ಕಾಸಿಲ್ಲ ಕಣ, ಒಂದು ರೂಪಾಯಿ ಇಲ್ಲ.
ಎಣ್ಣೆ ಹೊಡೆಯಕ್ಕೆ ಕಾಸು ಇರುತ್ತಾ?
ಇವಾಗ ನೈಂಟಿ ಹೊಡ್ಕೊಂಬಂದೆ ಅಷ್ಟಲ್ಲಿ.
ನನ್ನ ಹತ್ರ ಸಿಕ್ಸ್ಟಿ ಇದೆ, ನೀವು ತರ್ಟಿ ಹಾಕಿ.
ಹಾಂ
ಸಿಕ್ಸ್ಟಿ ತರ್ಟಿ ಎಷ್ಟಾಯಿತು?
ನೈಂಟಿ ಆಯ್ತು.
ಒಂದು ನೈಂಟಿ ಹಾಕೋ.
ನಡಿ ಹೋಗೋಣ.
ಸರಿ, ಅಲ್ಲಿ ಕ್ಯಾಮ್ರಾ ಇರೋದು.
ಓ ಓ ಓ
ಓ ಓ ಓ ಅಣ್ಣನಿಗೆ ಕುಡ್ದಿದ್ದೆಲ್ಲ ಹೇಳ್ದೋಯ್ತು ಕ್ಯಾಮ್ರಾ ನೋಡಿ. ತಮಾಷೆ ಮಾಡಿದ್ದು.
ಹಾಂ okay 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 okay.
ನಾಶ ಮಾಡಿಲ್ಲ ಅಲ್ಲ ನೀವು?
ಇಲ್ಲ ಇಲ್ಲ ಮಾಡಿಲ್ಲ, ಕಾಸಿಲ್ಲ.
ಬನ್ನಿ ಮಾಡಿ, ಮಾಡಬೇಕು ಇವಾಗ.
ಹೌದು ಮಾಡಬೇಕು.
ಬನ್ನಿ ನಾಷ್ಟ ಮಾಡೋಣ. ನೈಂಟಿ ನೀವು ಈಗ ನಾಷ್ಟ ಬೇಕಾ ನೈಂಟಿ ಬೇಕಾ?
ನೈಂಟಿ ಬೇಕು, ನೈಂಟಿ ಬೇಕು.
ಬನ್ನಿ ಬನ್ನಿ.
ಆಯ್ತು. ಏಯ್ ನಾನು ಬರಲ್ಲ ಅವಾಗ.
ನೈಂಟಿ.
ತಗೊಂಬ ತಗೊಂಬೋಗು.
ಓ, ಇವ್ರು ಮಹಾರಾಜರು, ಇವರು ಮಹಾರಾಜ ಶ್ರೀ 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 ವಿಜಯ ರಾಜೇಂದ್ರ ಬಹದ್ದೂರ್ ಬಹದ್ದೂರ್ ಅವ್ರಿಗೆ ತಂದು ಮುಂದ್ಗಡೆ ಇಡ್ತೀನಿ.
ಹಾಂ ಬೇಡ ಅವಾಗ. ಏ ವಾಡಿಯಾ
ಹಾ, ಏನ್ನ ಏನಿದು ಒಡಿ ಅಂದ್ಬಿಟ್ಟು ಹಿಂಗ್. ಇದು ಒಂದು ವಾರ ಹಿಂದ್ಗಡೆ ನಾಯಿ ಕಚ್ಚಿತ್ತು ಇಲ್ಲಿ. ಹಾ, ಅವಾಗಿಂದ ಏನೇನ ಈ ಮಾಂಸ ಒಂಚೂರು, ಮಾಂಸ ಒಂಚೂರು ಕೊಡು, ಮಾಂಸ ಒಂಚೂರು ಕೊಡು, ಒಂಚೂರು ಮಾಂಸ ಕೊಡು.
ಹ್ಞೂ ಏ ಮಾಂಸ ಅಂತ ಕೊಡ್ತಾರೆ.
ಹಾ, ಚಪ್ಲಿ ಬಾ, ಸುಮ್ಮನೆ ಮಾಡಿದ್ವಾ, ತಮಾಷೆ ಮಾಡಿದ್ದ. ಆ.
ಏನು ಅಂತಿದ್ದೀರಾ ನನಗೆ?
ಯಾರಿಗೆ? ನಿನ್ಗಲ್ಲ ಸಮಯ, ಅಲ್ಲಿ ಹೋಯ್ತವ್ ನೋಡಲ್ಲಿ.
ಏಯ್ ಅಂದರೆ
ಭಯ ಅಂದ್ರೆ ಏನು?
ಮೊದಲೇ ನಾನು ಒಂಥರ ಶಾರ್ಟ್ ಟೆಂಪರ್ ನಾನು.
ಹಾಂ, ನನಗೆ ಮಾಂಸ ಬೇಕು, ಮಾಂಸ ಬೇಕು ಅಂತ ಕಚ್ಚಕ್ಕೆ ಬಂದು ನೈಂಟಿ ಕೊಡು ಅಂದ್ರೆ
ಹೇಯ್ ಅಂದರೆ ಹಾಂ, ಮೊದಲೇ ನಾನು ಒಂಥರ ಇದ್ದಕ್ಕಿದ್ದಂಗೆ ಇರಲ್ಲ. ಹೇಯ್ ಅಂತೆ ನಾನು ನಿಂತಿದ್ದೀನಿ.
ನೀನು ಸೈಲೆಂಟ್ ಆಗಿರೋ.
ಯಾಕೆ? ಹಾಂ, ಯಾಕೆ ಏಯ್ ಅಂದರೆ
ಅಲ್ಲ ಸಮಯ, ಮಾತಾಡೋದು ತಪ್ಪ.
ಮಾತಾಡ್
ಮೂಗಲ್ಲಿರೋ ಕೂದಲು ಎಳ್ದು ಬಿಡ್ತೀನಿ ನಿಂಗೆ, ಮೂಗಲ್ಲಿರೋ ಕೂದಲು ಎಳ್ದು ಬಿಡ್ತೀನಿ ನಿಂಗೆ.
ಮಾತಾಡ್.
ಸುಮ್ಮನೆ ಸೈಕ್ ಮಾಡಬಾರ್ದು ನನಗೆ. ನಿಂತಿದ್ದೀನಿ ನಾನು ಅಲ್ಲಿ.
ಹಾಂ, ತಪ್ಪಣ್ಣ,
ಏಯ್ ಏನು ದೌರ್ಜನ್ಯ ಮಾಡ್ತಾಯಿದ್ದೀರಾ?
ತಪ್ಪಣ್ಣ, ಅದು ಮಾತಾಡ್ಬೋದು.
ದೌರ್ಜನ್ಯ ಮಾಡ್ತಾಯಿದ್ದೀರಾ ನನ್ನ ಮೇಲೆ?
ನಿನ್ ಮೇಲೆ ಯಾಕಪ್ಪ ದೌರ್ಜನ್ಯ ಮಾಡೋಣ?
ನಾನು ನಿಂತಿದ್ದೀನಿ ಏಯ್ ಅಂತವ್ರೆ. ಏನ್ನ ನಾವು ಏನ್ನ ನಾವು ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ. ನಾವೇನು ಬೇರೆ ಪ್ಲಾನೆಟಿಂದ ಬಂದಿದ್ದೀರಾ?
ಎಲ್ಲಿಂದ ಬಂದಿದೀಯ ನನಗೇನೇ ಗೊತ್ತು? ಒಳ್ಳೆ ಕಥೆ ಆಯ್ತಲ್ಲ.
ಮಾಂಸ ತಿನ್ನಬೇಕು ಮಾಂಸ ತಿನ್ನಬೇಕು ಅಂತ ಓ ಇನ್ಸ್ಟಾಗ್ರಾಮ್ ಇವ್ರು ಮಾಡೋದು, ಇನ್ಸ್ಟಾಗ್ರಾಮ್ ಇವ್ರು ಮಾಡೋದು, ಇವ್ರದ್ದು ನಿಮ್ದಲ್ಲ ಇರೋದು
ನಾ ಇನ್ಸ್ಟಾಗ್ರಾಮ್ ಇದು ಮಾಡ್ತಾ ಇದ್ಯಾ?
ಏನು
ಇವ್ರದೇ ಇರೋ ಮೇಯ್ನು ಮೇಯ್ನ್ ಇವ್ರದೇ ಇರೋದು.
ಇನ್ಸ್ಟಾಗ್ರಾಮು. ತರಲೆ ನನ್ನ ಮಕ್ಳಂತ ಇವ್ರದೇ ಇರೋದು. ನೀವು ಅವರು ಇಲ್ಲಿ ಬಂದ್ಬಿಡಿ ಹಿಂಗೆ ಹಿಂಗೆ. ನೀವು ಆವಾಗವಾಗ ಬಂದು ವೀಡಿಯೋಗಳೆಲ್ಲ ಹಾಳು ಮಾಡ್ತಾ ಇದ್ದೀರಾ ನೀವು, ಹಾಳು ಮಾಡ್ತಾ ಇದ್ದೀರಾ ನೀವು, ಹಾಳು ಮಾಡ್ತಾ ಇದ್ದೀರಾ ನೀವು. ಸುಮ್ಮನೆ ಸೈಕ್ ಮಾಡಬೇಡಿ ನನಗೆ. ಬನ್ನಿ
ಇನ್ಸ್ಟಾಗ್ರಾಮ್ ಮಾಡ್ತಾ, ಅದಕ್ಕೆ ನಾನು ನೋಡ್ತಾ ಇದ್ದೆ ತುಂಬಾ ವಿಡಿಯೋಗಳು, ಅದಕ್ಕೆ ಕೇಳ್ದೆ.
ಬನ್ನಿ ಅಣ್ಣ, ಇಲ್ಲಿ ಬನ್ನಿ, ಇಲ್ಲಿ ಒಂದು ನಿಮಿಷ ಬನ್ನಿ ನೀವು.
ಇಲ್ಲ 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 ಇಲ್ಲ, ಆ ಗೊತ್ತು, ಕ್ಯಾಮ್ರಾ ಬೇಡ, ಕ್ಯಾಮ್ರಾದಲ್ಲಿ ಬೇಡ.
ಬಾಪ ಇಲ್ಲಿ, ಅಲ್ಲಿ ಕ್ಯಾಮ್ರಾ ಇದೆ, ಒಂದು ಹಾಯ್ ಮಾಡು. ಕ್ಯಾಮ್ರಾ ಇದೆ ಅಣ್ಣ ಅಲ್ಲಿ, ಕ್ಯಾಮ್ರಾ ಇದೆ.
ಏಯ್ ಆಡ
ಇರ್ಲಿ ಬಿಡ್ರಿ, ಅದಕ್ಕೇನಂತೆ.
ಈಗ ನೀನು ನೋಡಲ್ಲಿ. ಬಾಪ ಒಂದು ಹಾಯ್ ಮಾಡು, ಹಾಯ್ ಮಾಡು.
ಇಲ್ಲ, ಎಲ್ಲ ಹೋಗ್ಬೇಕು ಅವ್ನು ಹೊರಗಡೆ.
ಇರ್ಲಿ ಬಿಡು, ಏನು ಅವ್ರಿಗೆ
ಹಂಗೆ ಇದ್ ಮಾಡಿದ್ದಲ್ಲ ನೀನು, ನಿನ್ ವಿಡಿಯೋ ನೋಡ್ತಾ ಇದ್ದೀನಿ ನಾನು, ಅದರಿಂದ ಕೇಳ್ತಾ ಇದ್ದೀನಿ ಅಷ್ಟೇ.
ಯಾವುದು? ತುಂಬ thanks.
ನಿನ್ಗೇನು
ನಿನ್ ವಿಡಿಯೋಗಳು ನೋಡ್ತಾ ಇದ್ದೀನಿ ನಾನು, ಅದಕ್ಕೆ.
ಅವರು ಕೆಲಸ ಅವ್ರು ಮಾಡ್ತಾರೆ ಪಾಪ. ಮಾಂಸ ಬೇಕಂತ
ಹಾ, ಮಾಂಸ ಎಲ್ಲ ಕಬಾಬ್ ಐತ್ ನೋಡಲಿ ಅಲ್ಲಿ.
ಮಾಂಸ ಬೇಕು, ನಾಯಿ ಕಚ್ಚಿ ಎಲ್ಲಿ ಈ ಟೈಮಲ್ಲಿ ಯಾರಣ್ಣ ಕಬಾಬ್ ಹಾಕ್ತಾರೆ?
ಹಾ.
ಏ ಹತ್ತು ದಿವಸ ಹಿಂದ್ಗಡೆ ನಾಯಿ ಕಚ್ಬಿಟ್ಟಿತ್ತು, ಹತ್ತು ದಿವಸ ಹಿಂದ್ಗಡೆ ನಾಯಿ ಕಚ್ಬಿಟ್ಟಿತ್ತು.
ಏನು
ಅದಕ್ಕೆ ಏನಾದರೂ ತಿನ್ನಬೇಕು, ಕಲ್ಲು ಅವೆಲ್ಲ ತಿಂತಾ ಇದ್ದೀನಿ, ಮಾಂಸ ಸಿಗ್ತಾ ಇಲ್ಲ ಅಣ್ಣ. ಒಂದು ಸ್ವಲ್ಪ ಇಲ್ಲಿ ಕಚ್ತೀನಿ.
ಹಾಂ ಇಲ್ಲ
ಹಾಂ, ನಾಯಿ ಕಚ್ಬಿಟ್ಟಿದೆ, ಹಿಂಗೆ ಮಾಡಬೇಡಿ.
ಏ ಏನ ಇಲ್ಲ, ನಾ ಕಲ್ಸಕ್ಕೆ ಹೋಗ್ತಿದ್ದೆ ಅಣ್ಣ.
ಒಂದು ಸ್ವಲ್ಪ ನಾಯಿ ಕೈ ಹಿಂಗೆ ಮಾಡಬೇಡಿ.
ಸೈಡ್ ಮಾಡಿ ಅಣ್ಣ, ಕಲ್ಸಕ್ಕೆ ಹೋಗಿದ್ದೆ, ಲೇಟ್ ಆಯ್ತು ನಾನು.
ಸ್ವಲ್ಪ ಇಲ್ಲಿ ಕಚ್ಬಿಡ್ತೀನಿ, ಒಂದಿಷ್ಟು ಕಚ್ಬಿಡ್ತೀನಿ ನೋಡಿ. ನಾಯಿ ಕಚ್ಚಿ ಕಡಿಮೆನೇ ಆಗ್ತಾ ಇಲ್ಲ. ಒಂದು ಸ್ವಲ್ಪ ಕಚ್ಬಿಡ್ತೀನಿ ಅಣ್ಣ, ಒಂದು ಸ್ವಲ್ಪ ಕಚ್ಬಿಡ್ತೀನಿ ಅಣ್ಣ, ಕಚ್ಬಿಟ್ಟು ಹೋಗ್ಬಿಡ್ತೀನಿ ಬನ್ನಿ ಅಣ್ಣ.